ಪ್ರೇಮ ವೈಫಲ್ಯ, ಪ್ರೀತಿಯ ಸೋಲಿನ ಪಾಠಗಳು. ಕಣ್ಣಂಚಿನಲ್ಲಿರೋ ಕಣ್ಣೀರು ನಿಶಬ್ದವಾಗಿ ಜಾರಿ ಮನಸ್ಸಿನಾಳಕ್ಕೆ ತಲುಪುವ ಭಾವನೆಗಳ ಸರಣಿ. ಅದು ಮಾತಾಡೋದಿಲ್ಲ, ಅದಕ್ಕೆ ಶಬ್ದವಿಲ್ಲ, ಆದರೆ ಆ ನೋವಿನ ಭಾರ ಹೃದಯಕ್ಕೆ ಮಾತ್ರ ಗೊತ್ತು. ನಿನ್ನ ಹೃದಯದ ಆ ಖಾಲಿತನ, ಆ ನೋವಿನ ಬಿಸಿಗೆ ಶಬ್ದವೇನೂ ಬೇಕಾಗಿಲ್ಲ. ಅದು ಕಣ್ಣಲ್ಲಿ ಹರಿದು ಎದೆಗೆ ಚುಚ್ಚಿಕೊಂಡು ಉಸಿರಿನಲ್ಲಿ ಬೇಸರದ ಶಬ್ದವಾಗಿ ಹೊರಹೊಮ್ಮುತ್ತೆ. ಪ್ರೀತಿಸಿ ತಪ್ಪು ಮಾಡಿದ್ನ ಎಂಬ ಪ್ರಶ್ನೆ ಮೂಡಿದೊಡನೆ ಮನಸ್ಸಿನ ಭಾವನೆಗಳು ಒಡೆದು ಚೂರಾಗ್ತವೆ. ಆ ನೆನಪುಗಳು ಮರೆಯಲು ಹೋದಷ್ಟು ಪ್ರಬಲವಾಗಿ ಹಿಂಬಾಲಿಸ್ತವೆ. ತೃಪ್ತಿಯಂತೆ ಕಂಡಿದ್ದ ಪ್ರೀತಿ, ಇಚ್ಛೆಯಿಂದಲೇ ಸೇರಿಸಿದ್ದ ಸಂಬಂಧ ಇಂದು ಅವಶೇಷಗಳಾಗಿ ಉಳಿದುಬಿಟ್ಟಿದೆ. ಎಲ್ಲೆಲ್ಲೂ ಅವಳ ಚಿತ್ರ, ಅವಳ ಮಾತು, ಅವಳ ನಗು ಎಲ್ಲವೂ ನಿನ್ನನ್ನು ನೋವಿನ ಮೌನದಲ್ಲಿ ಮುಳುಗಿಸುತ್ತೆ. ಆದರೆ ಕೇಳು, ಈ ನೋವು ಶಾಶ್ವತವಲ್ಲ. ಈ ಕಣ್ಣೀರು ಮುಗಿಯುವುದು ಸತ್ಯ. ಈ ಉಸಿರಿನೊಡನೆ ಹಸಿವಿನಂತೆ ನಿನ್ನಲ್ಲೇ ಹುಟ್ಟಿರುವ ಹೊಸ ದಾರಿಯೂ ಸತ್ಯ. ನೀನು ಬದುಕಿನ ಹೊರೆ ಹೊತ್ತರೂ ಕೂಡ ಸಂಕಷ್ಟ ಹೋಗಲಿಲ್ಲ. ನಿನ್ನೊಳಗಿನ ವಿಶ್ವಾಸ ಇನ್ನೂ ಅಳಿದು ಹೋಗಿಲ್ಲ. ನಿನ್ನ ಹೃದಯದಲ್ಲಿ ಇಂದು ಅಂಧಕಾರವಿರಬಹುದು, ಆದರೆ ನಾಳೆ ಅದೇ ಬೆಳಕಾಗಿ ಪ್ರಜ್ವಲಿಸುತ್ತೆ. ಏಕೆಂದರೆ ನಿನ್ನ ಆ ನೋವು ದುರ್ಬಲತೆಯ ಸಂಕೇತವಲ್ಲ, ಅದು ನಿನ್ನೊಳಗೆ ಶಕ್ತಿ ಹುಟ್ಟಿಸುವ ಸೂಚನೆ. ನೀನು ಈ ನೋವಿನಿಂದ ಹೊರಬಂದು ಮತ್ತೊಮ್ಮೆ ನಗುವಾಗ ಆ ನಗುವಿಗೆ ಹೊಸ ಅರ್ಥ ಇರುತ್ತೆ. ಅದು ನಿನ್ನ ಪೂರಕ ನಗುವಾಗಿರುತ್ತೆ. ಮೊದಲಿಗೆ ಪ್ರೇಮ ವೈಫಲ್ಯದ ಅರ್ಥ ಮತ್ತು ಭಾವನಾತ್ಮಕ ಸಂಕಷ್ಟ. ಪ್ರೇಮ ವೈಫಲ್ಯ ಎಂದರೆ ಕೇವಲ ಎರಡು ಹೃದಯಗಳು ದೂರವಾಗೋದು ಅಂತ ಅಲ್ಲ. ಅದು ಈಡೇರದ ಭರವಸೆಗಳು, ಚೂರು ಚೂರಾದ ಕನಸುಗಳು ಮತ್ತು ನಂಬಿಕೆಯ ದ್ರೋಹದ ಸೋಕು. ಪ್ರೀತಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಭಾವನೆಗಳನ್ನು, ಕನಸುಗಳನ್ನು, ನಂಬಿಕೆಯನ್ನು ಮತ್ತು ನಿರೀಕ್ಷೆಗಳೆಲ್ಲವನ್ನು ಹಂಚಿಕೊಂಡಿರ್ತಾನೆ. ಆದರೆ ಆ ಸಂಬಂಧ ಮುರಿದು ಬಿದ್ದಾಗ ಭಾವನೆಗಳ ನದಿ ನಿರಂತರವಾಗಿ ಹರಿಯುತ್ತೆ. ಆತನ ನಂಬಿಕೆಗಳು ಸಂಶಯಕ್ಕೆ ಒಳಗಾಗ್ತವೆ, ಕನಸುಗಳು ಕ್ಷೀಣಿಸ್ತವೆ ಮತ್ತು ಆತನ ಒಳಜಗತ್ತು ಹೊಸ ಅರ್ಥದ ಹುಡುಕಾಟಕ್ಕೆ ತೊಡಗುತ್ತೆ. ಈ ನೋವು ಸಹಜ, ಏಕೆಂದರೆ ಪ್ರೀತಿಯು ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿರುತ್ತೆ. ಎರಡನೇದಾಗಿ ಪ್ರೇಮ ವೈಫಲ್ಯದ ಕ್ಷಣ ಒಬ್ಬ ಯುವಕನ ಕತೆ ಮೂಲಕ ನೋಡೋಣ. ಸುಜನ್ ಎಂಬ ಒಬ್ಬ ಯುವಕನ ಕತೆ ಹೇಳ್ತೀನಿ ಕೇಳಿ. ಅವನು ಅದ್ಭುತ ವ್ಯಕ್ತಿತ್ವದವನು, ಒಬ್ಬ ದಯಾಳು ಮನುಷ್ಯ. ಕಾಲೇಜಿನಲ್ಲಿ ಅವನು ನಂದಿನಿ ಎಂಬ ಹುಡುಗಿಯನ್ನು ಪ್ರೀತಿಸ್ತಾನೆ. ನಂದಿನಿಯು ಸುಜನ್ಗೆ ಪ್ರೀತಿಯ ಪ್ರತೀಕವಾಗಿದ್ಲು. ಅವಳ ನಗು, ಅವಳ ಮಾತುಗಳು ಅವನ ಜೀವನದ ಬೆಳಕಾಗಿದ್ವು. ಇಬ್ಬರು ಅಪಾರ ಒಲವಿನಿಂದ ದಿನಗಳು ಕಳೆದರು. ಸುಜನ್ ತನ್ನ ಭವಿಷ್ಯವನ್ನು ನಂದಿನಿಯ ಜೊತೆಗೆ ಕಟ್ಟಿಕೊಳ್ಳಲು ಕನಸು ಕಾಣುತ್ತಿದ್ನು. ಆದರೆ ಏನೋ ಕಾರಣಗಳಿಂದ ನಂದಿನಿಯು ಈ ಸಂಬಂಧವನ್ನು ಮುರಿದುಕೊಂಡ್ಲು. ಸುಜನ್ ಬದಲಾದ ಮನಸ್ಸಿನಿಂದ ಬದುಕಲು ಹೋರಾಟ ಮಾಡ್ತಿದ್ನು. ಸುಜನ್ ಕತ್ತಲೆಯ ದಿನಗಳನ್ನು ಕಳೆದನು. ಅವನು ಯಾಕೆ ಹೀಗಾಯಿತು, ಪ್ರೀತಿಸಿದವಳು ಯಾಕೆ ಅಗಲಿ ಹೋದ್ಲು ಎಂಬ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ನಿರಾಸೆಯಲ್ಲಿ ಮುಳುಗಿದ್ನು. ಮೂರನೇದಾಗಿ ನೋವು ಅರ್ಥಗರ್ಭಿತವಾಗುವ ಕ್ಷಣ. ಒಂದು ದಿನ ಅವನು ದಿಗಿಲುಗೊಂಡ ಮನಸ್ಥಿತಿಯಲ್ಲಿ ಎಲ್ಲವನ್ನು ಮುಗಿಸಿಬಿಡುವ ಯೋಚನೆ ಮಾಡಿದಾಗ ತನ್ನ ಅಜ್ಜನ ಮಾತುಗಳು ಅವನಿಗೆ ನೆನಪಾದವು. ನೀನು ಸೋತಿರಬಹುದು, ಆದರೆ ಪ್ರೀತಿ ಎಂದಿಗೂ ಸೋಲೋದಿಲ್ಲ. ಪ್ರೀತಿ ನಿನಗೆ ಬಾಳುವ ಕಲೆಯನ್ನು ಕಲಿಸ್ತದೆ. ನೋವು ನಿನ್ನೊಳಗಿನ ಶಕ್ತಿ ಮರುಜಾಗೃತಗೊಳಿಸುತ್ತೆ. ಒಮ್ಮೆ ಅದನ್ನು ಅರಿತುಕೊಂಡ್ರೆ ನೀನು ಹೊಸ ಜೀವನವನ್ನು ಕಟ್ಟಿಕೊಳ್ಬೋದು. ಈ ಮಾತುಗಳು ಸುಜನ್ಗೊಂದು ಸ್ಫೂರ್ತಿಯಂತಾಗಿದ್ವು. ಅವನು ನೋವಿನ ಮೂಲಕ ಬದಲಾವಣೆ ಕಡೆ ಮೊದಲ ಹೆಜ್ಜೆ ಇಟ್ಟನು. ನಾಲ್ಕನೇದಾಗಿ ಪ್ರೇಮ ವೈಫಲ್ಯದ ಪಾಠಗಳು. ಮೊದಲನೇದಾಗಿ ತಾಳ್ಮೆ ಮತ್ತು ಸಹನೆ.
ಪ್ರೀತಿಯಲ್ಲಿ ನಿರೀಕ್ಷೆಗಳು ಈಡೇರದೇ ಇದ್ದಾಗ ವ್ಯಕ್ತಿಯು ತಕ್ಷಣವೇ ತಾಳ್ಮೆ ಮತ್ತು ಸಹನೆ ಮೈಗೂಡಿಸಿಕೊಳ್ಳುವ ಸ್ಥಿತಿಗೆ ತಲುಪಿಬಿಡ್ತಾನೆ. ಅದು ತಾನಾಗಿ ಬೆಳೆಯುವ ಗುಣವಲ್ಲ, ಆದರೆ ಸಂಕಷ್ಟದ ಅನುಭವದಿಂದ ಅದು ರೂಪುಗೊಳ್ಳುತ್ತದೆ. ಎರಡನೇದಾಗಿ ಆತ್ಮಾವಲೋಕನ. ಪ್ರೀತಿ ಮುರಿದು ಬಿದ್ದಾಗ ನಮ್ಮಿಂದ ನಡೆದ ತಪ್ಪುಗಳನ್ನು ಅರಿಯುವ ಅವಕಾಶ ದೊರಕುತ್ತೆ. ಸಂಬಂಧದಲ್ಲಿ ನಮ್ಮ ನಿರೀಕ್ಷೆಗಳು ಎಷ್ಟು ಸಮಂಜಸವಾಗಿದ್ದುವು, ನಮ್ಮ ಮಾತುಗಳು ಮತ್ತು ನಡೆನುಡಿಗಳು ಬೇರೊಬ್ಬರ ಮೇಲೆ ಹೇಗೆ ಪರಿಣಾಮ ಬೀರಿದವು, ಇವೆಲ್ಲವನ್ನು ಆಳವಾಗಿ ಪರಿಶೀಲಿಸಲು ಇದು ಸೂಕ್ತ ಕ್ಷಣ. ನೋವು ಕೇವಲ ಭೀತಿಯ ಅನಿವಾರ್ಯತೆ ಅಲ್ಲ, ಅದು ನಮ್ಮ ವ್ಯಕ್ತಿತ್ವವನ್ನು ಪುನರ್ನಿರ್ಮಿಸುವ ಅವಕಾಶವೂ ಹೌದು. ಮುಂದಿನ ಸಂಬಂಧಗಳು ಇನ್ನಷ್ಟು ಪ್ರಬಲವಾಗಲು ಆತ್ಮಾವಲೋಕನವು ಮಹತ್ವದ್ದಾಗಿದೆ. ಮೂರನೇದಾಗಿ ಜೀವಿತದ ನೂತನ ಉದ್ದೇಶ. ಸುಜನ್ ತನ್ನ ನೋವಿನಲ್ಲಿಯೇ ಹೊಸ ಉದ್ದೇಶವನ್ನು ಕಂಡುಕೊಂಡನು. ಅವನು ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದ್ದನು. ತನ್ನ ಭಾವನೆಗಳನ್ನು ಕವಿತೆಗಳ ಮೂಲಕ ವ್ಯಕ್ತಪಡಿಸುತ್ತಾ ಮುಂದೆ ಹೋಗಲು ನಿರ್ಧರಿಸಿದನು. ಸುಜನ್ ತನ್ನ ನೋವಿನಿಂದ ಪಾರಾಗಲು ಸಾಧ್ಯವಿಲ್ಲವೆಂದು ಅರಿತುಕೊಂಡನು. ಆದರೆ ಅದನ್ನು ರೂಪಾಂತರಿಸುವ ಮಾರ್ಗವನ್ನು ಹುಡುಕಲು ಶುರು ಮಾಡಿದನು. ಮುಂಜಾನೆಯ ಒಂಟಿತನ, ರಾತ್ರಿ ಮನೋವ್ಯಥೆ, ಈ ಎಲ್ಲ ಭಾವನೆಗಳನ್ನು ಹೃದಯದಲ್ಲಿ ತುಂಬಿಸಿಕೊಂಡ ಅವನು ಅದರೊಳಗೆ ಒಂದು ಅರ್ಥವನ್ನು ಹುಡುಕಲು ಪ್ರಯತ್ನಿಸಿದ. ಸಾಹಿತ್ಯದ ಬಗ್ಗೆ ಅವನಿಗೆ ಮೊದಲಿನಿಂದಲೂ ಆಸಕ್ತಿ ಇತ್ತು. ಆದರೆ ಈಗ ಅದು ಅವನಿಗೆ ಹೊಸ ದಾರಿ ತೋರಿಸಿತು. ತನ್ನ ಅಂತರಂಗದ ತೀವ್ರತೆಯನ್ನು ವ್ಯಕ್ತಪಡಿಸಲು ಅವನು ಕವಿತೆಗಳ ಸಹಾಯವನ್ನು ಪಡೆಯಲು ಪ್ರಾರಂಭಿಸಿದನು. ಹೌದು, ಅವನ ಕವಿತೆಗಳು ನೋವಿನಿಂದ ತುಂಬಿದ್ರೂ ಕಾಲಕ್ರಮೇಣ ಅವು ದುಃಖದ ನೆರಳನ್ನು ಮೀರಿ ಆಸೆಯ ಹೊಸ ಕಿರಣಗಳನ್ನು ಹೊತ್ತೊಯ್ಯತೊಡಗಿದವು. ತನ್ನ ಭಾವನೆಗಳನ್ನು ಕಾಗದದ ಹಾಳೆಗಳಲ್ಲಿ ಬರೆಯೋದರ ಮೂಲಕ ತನಗೆ ತಾನೇ ಹೊಸದಾಗಿ ಪುನರ್ಜನ್ಮ ಪಡೆದ ಅನುಭವವಾಯಿತು. ಪ್ರೇಮ ವೈಫಲ್ಯದಿಂದ ಕುಸಿದು ಹೋಗುವ ಬದಲು ಅವನು ಅದನ್ನೇ ತನ್ನ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡ. ಕವನಗಳ ಮೂಲಕ ಸುಜನ್ ತಾನೇ ತನ್ನ ನೋವಿಗೆ ಒಂದು ಧ್ವನಿ ನೀಡಿದನು. ಅದು ಕೇವಲ ಅವನಿಗೆ ಮಾತ್ರವಲ್ಲ, ಇತರರ ಹೃದಯಗಳನ್ನು ಸ್ಪರ್ಶಿಸುವ ಶಕ್ತಿಯುತ ಕಲ್ಪನೆಯಾಯಿತು. ನಾಲ್ಕನೇದಾಗಿ ನಂಬಿಕೆಯ ಪುನಃಸ್ಥಾಪನೆ. ನೋವಿನಿಂದ ಮೇಲೆದ್ದ ಬಳಿಕ ಮನಸ್ಸಿನಲ್ಲಿ ಹೊಸ ನಂಬಿಕೆಯ ಬೆಳಕು ಮೂಡುತ್ತೆ. ಅತೀತದ ನೋವು ನಮ್ಮನ್ನು ದುರ್ಬಲಗೊಳಿಸಲು ಪ್ರಯತ್ನಿಸಿದರೂ ಅದೇ ನೋವು ನಮ್ಮನ್ನು ಹೊಸ ಚಿಂತನೆಗಳತ್ತ ಕೊಂಡೊಯ್ಯುತ್ತೆ. ಜೀರ್ಣಿಸಿದ ತೃಣಗಳಂತೆ ಹಳೆಯ ದುಃಖ ಕ್ಷೀಣಿಸುತ್ತೆ. ಹೃದಯದಲ್ಲಿ ನವೀನ ಭರವಸೆಯ ಬೀಜ ಮೊಳಕೆಯೊಡೆಯುತ್ತೆ. ಕಳೆದ ಅನುಭವಗಳು ಕೇವಲ ವೇದನೆಯಲ್ಲ, ಅವು ಪಾಠಗಳಾಗ್ತವೆ, ಅವಕಾಶಗಳಾಗ್ತವೆ. ಈ ಹೊಸ ಬೆಳಕು ಜೀವನವನ್ನು ಬೇರೊಂದು ದೃಷ್ಟಿಕೋನದಿಂದ ನೋಡುವ ಕುತೂಹಲವನ್ನು ಉಂಟು ಮಾಡುತ್ತೆ. ಮುಂದೆ ನಡೆಯಲು ಬೇಕಾದ ಶಕ್ತಿಯನ್ನು ಉಣಬಡಿಸುತ್ತೆ. ಐದನೇದಾಗಿ ಪ್ರೇಮ ವೈಫಲ್ಯವನ್ನು ಹೇಗೆ ಹಿಮ್ಮೆಟ್ಟಿಸಬೇಕು? ಪ್ರೇಮ ವೈಫಲ್ಯವು ಜೀವನದಲ್ಲಿ ದೊಡ್ಡ ತಿರುವಾಗಿ ಕಂಡರೂ ಅದು ಮುಕ್ತಾಯವಲ್ಲ. ಒಬ್ಬ ವ್ಯಕ್ತಿಯ ಭಾವನಾತ್ಮಕ ಪ್ರಗತಿಗೆ ಇದು ಒಂದು ಹೊಸ ಹಂತವಾಗಬಹುದು. ನೋವನ್ನು ತಾಳುವುದು, ಅದನ್ನು ಒಪ್ಪಿಕೊಳ್ಳುವುದು ಮತ್ತು ಹೊಸ ದಾರಿಗೆ ಹೊರಡುವುದು ಸುಲಭವೇನಲ್ಲ. ಆದರೆ ಸಮಯದೊಂದಿಗೆ ಇದು ಸಾಧ್ಯ. ಪ್ರೇಮ ವೈಫಲ್ಯವನ್ನು ಹೇಗೆ ಹಿಮ್ಮೆಟ್ಟಿಸಬೇಕು ಎಂಬುದರ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನು ಗಮನಿಸೋಣ.
ಮೊದಲನೇದಾಗಿ ಸಮಯ ಕೊಡಿ. ನೋವಿನಿಂದ ಹೊರಬರುವ ದಾರಿಯಲ್ಲಿ ತಕ್ಷಣ ಪರಿಹಾರ ದೊರಕೋದಿಲ್ಲ. ಪ್ರತಿಯೊಂದು ನೋವು, ಅವನತಿ, ಸಂಕಟ, all these require time to heal. ನೋವಿನ ಭಾರ ತಕ್ಷಣವೇ ತಗ್ಗಲಾರದು, ಆದರೆ ತಾಳ್ಮೆಯಿಂದ ನಾವು ಅದನ್ನು ನಿಭಾಯಿಸಬಹುದು. ಕೆಲವೊಮ್ಮೆ ನಾವು ತಕ್ಷಣವೇ ನಮ್ಮನ್ನು ಸಾಮಾನ್ಯ ಸ್ಥಿತಿಗೆ ತರುವ ಪ್ರಯತ್ನ ಮಾಡ್ತೇವೆ, ಆದರೆ ಅದರಿಂದ ಸಮಸ್ಯೆ ಇನ್ನಷ್ಟು ಗಂಭೀರವಾಗಬಹುದು. ನಮಗೆ ಬೇಕಾದದ್ದು ನಮ್ಮ ಭಾವನೆಗಳಿಗೆ ಬೇಕಾದಷ್ಟು ಸಮಯ ನೀಡುವುದು ತುಂಬ ಮುಖ್ಯ. ಹೊಸ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಿ. ನೋವಿನಿಂದ ದೂರವಿರುವ ಅತ್ಯುತ್ತಮ ಮಾರ್ಗವೆಂದರೆ ಅದನ್ನು ಭಿನ್ನ ರೀತಿಯಲ್ಲಿ ಉಪಯೋಗಿಸೋದು. ಹೊಸ ಹವ್ಯಾಸಗಳು ನಮ್ಮ ಮನಸ್ಸನ್ನು ಬೇರೆಡೆ ಕೊಂಡೊಯ್ತವೆ ಮತ್ತು ಹೊಸ ಚೈತನ್ಯ ನೀಡುತ್ತೆ. ಚಿತ್ರಕಲೆ, ಸಾಹಿತ್ಯ, ಸಂಗೀತ, ವ್ಯಾಯಾಮ ಇವು ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು, ನಮ್ಮ ಆತ್ಮವಿಶ್ವಾಸವನ್ನು ಪುನರ್ನಿರ್ಮಿಸಲು ಸಹಾಯ ಮಾಡ್ತವೆ. ಹೊಸ ವಿಷಯಗಳನ್ನು ಕಲಿಯೋದು, ಹೊಸದನ್ನು ಸವಾಲಾಗಿ ಸ್ವೀಕರಿಸೋದು ನಮ್ಮ ಮನಸ್ಸನ್ನು ಸಮತೋಲನದಲ್ಲಿರಿಸುತ್ತೆ. ನಿಮ್ಮ ನೋವನ್ನು ಒಪ್ಕೊಳ್ಳಿ. ನೋವಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವುದರಿಂದ ಅದು ಇನ್ನಷ್ಟು ಬಲವಾಗಿ ಕಾಡಬಹುದು. ನೋವು ಸಹ ಜೀವನದ ಒಂದು ಅವಿಭಾಜ್ಯ ಅಂಗ. ಅದು ಬರುವುದನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ಅದನ್ನು ಸ್ವೀಕರಿಸಿದಾಗ ಮಾತ್ರ ಅದನ್ನು ಮೀರಲು ಸಾಧ್ಯ. ಸ್ವಯಂ ಅರ್ಥೈಸಿಕೊಳ್ಳುವಿಕೆ ಮತ್ತು ಸ್ವೀಕೃತಿಯ ಈ ಹಂತ ನಮ್ಮ ಜೀವನದಲ್ಲಿ ಹೊಸ ಬೆಳವಣಿಗೆಗೆ ಕಾರಣವಾಗಬಹುದು. ನೋವನ್ನು ಒಪ್ಪಿಕೊಳ್ಳೋದು ದುರ್ಬಲತೆಯ ಸಂಕೇತವಲ್ಲ, ಅದು ಆಂತರಿಕ ಶಕ್ತಿಯ ಸಂಕೇತ. ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಸಮಯ ಕಳೆಯಿರಿ. ನೋವಿನ ಕ್ಷಣದಲ್ಲಿ ಒಂಟಿತನವನ್ನು ಆರಿಸಿಕೊಳ್ಳೋದು ಸಹಜವಾದದ್ದೇ, ಆದರೆ ಇದು ಹೆಚ್ಚು ನೋವನ್ನುಂಟು ಮಾಡಬಹುದು. ಜೀವನದ ಸಂಕಷ್ಟಗಳಲ್ಲಿ ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು, ನಮ್ಮ ನೋವನ್ನು ಹಂಚಿಕೊಳ್ಳುವವರ ಅಗತ್ಯವಿರುತ್ತೆ. ಸ್ನೇಹಿತರು, ಕುಟುಂಬದವರು ನಮ್ಮನ್ನು ಉತ್ತೇಜಿಸುವ ಮೂಲಕ ನಾವು ಮತ್ತೊಮ್ಮೆ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡುವಂತೆ ಮಾಡ್ತಾರೆ. ಅವರ ಬೆಂಬಲ ನಮ್ಮ ಭಾವನಾತ್ಮಕ ಚೇತರಿಕೆಗೆ ಬಹಳ ಮುಖ್ಯ. ಆತ್ಮವಿಶ್ವಾಸ ಬೆಳೆಸ್ಕೊಳ್ಳಿ. ಪ್ರೇಮ ವೈಫಲ್ಯವೆಂದರೆ ನಮ್ಮ ಬದುಕಿನ ಅಂತ್ಯವಲ್ಲ, ಇದನ್ನು ಜೀವನದ ಒಬ್ಬ ಶಿಕ್ಷಕ ಎಂದು ಪರಿಗಣಿಸಬಹುದು. ಈ ಅನುಭವ ನಮಗೆ ಹೆಚ್ಚು ಬಲವನ್ನು ನೀಡಬಹುದು, ಹೊಸ ಆಯಾಮಗಳನ್ನು ಅನಾವರಣ ಮಾಡಬಹುದು. ನಾವು ನಮ್ಮ ತೊಂದರೆಗಳನ್ನು ಸೋಲಿಸಲು ತೊಡಗಿದಾಗ ಹೊಸ ಅವಕಾಶಗಳು ನಮ್ಮ ಮುಂದಿವೆ ಎಂದು ಮನಗಾಣಬಹುದು. ಇದರ ಸಾರಾಂಶವಿಷ್ಟೇ, ಪ್ರೇಮ ವೈಫಲ್ಯ ನೋವು ಕೊಡುವ ಅನುಭವವಾದರೂ ಅದನ್ನು ಮುನ್ನಡೆಯುವ ಶಕ್ತಿಯಾಗಿ ಪರಿವರ್ತಿಸಬಹುದು. ನಮ್ಮ ಭಾವನೆಗಳಿಗೆ ಸಮಯ ನೀಡೋದು, ನಮ್ಮನ್ನು ಹೊಸ ಹಾದಿಯತ್ತ ಕೊಂಡೊಯ್ಯೋದು, ಸ್ನೇಹಿತರು ಮತ್ತು ಕುಟುಂಬದ ಬೆಂಬಲವನ್ನು ಪಡೆಯೋದು, all these contribute to our emotional growth. ಪ್ರೀತಿ ಮುರಿದರೂ ಜೀವನ ಮುಕ್ತಾಯವಾಗಿಲ್ಲ. ಇದನ್ನು ಹೊಸ ಚಾಪ್ಟರ್ ಎಂದು ಪರಿಗಣಿಸಿದರೆ ಮುಂದೆ ನಡೆಯೋದು ಸುಲಭವಾಗುತ್ತೆ. ಆರನೇದಾಗಿ, ಪ್ರೇಮ ವೈಫಲ್ಯದಿಂದ ಗೆದ್ದವರ ಸ್ಫೂರ್ತಿದಾಯಕ ಮಾತು. ಸುಜನ್ ತನ್ನ ಕವಿತೆಗಳ ಮೂಲಕ ಅನೇಕ ಮಂದಿಗೆ ಆಶಾಕಿರಣ ನೀಡಿದನು. ಅವನ ಕವಿತೆಗಳು ನೋವು ಎನ್ನುವುದು ಒಮ್ಮೆ ಬರುವ ಅಲೆ, ಆದರೆ ಧೈರ್ಯ ಎನ್ನುವುದು ಶಾಶ್ವತ ಕಡಲಂತೆ ನಮ್ಮೊಳಗೆ ಇರಬೇಕು ಎಂಬ ಸಂದೇಶವನ್ನು ಹಬ್ಬಿಸಿತ್ತು.
ಏಳನೇದಾಗಿ, ಮನಮುಟ್ಟುವ ಉಪಸಂಹಾರ. ನೋವು ಬರುವುದರಲ್ಲಿ ತಪ್ಪಿಲ್ಲ, ಆದರೆ ಆ ನೋವನ್ನು ಹೇಗೆ ನಿಭಾಯಿಸ್ತೇವೆ ಎಂಬುದೇ ಮುಖ್ಯ. ಪ್ರೇಮ ವೈಫಲ್ಯವು ನಿಮ್ಮನ್ನು ಬಲವಂತವಾಗಿ ಹಿಂಜರಿಯೋ ಥರ ಮಾಡಬಾರ್ದು. ಅದು ನಿಮ್ಮನ್ನು ಹೊಸ ಶಕ್ತಿಯೊಂದಿಗೆ ಪುನರ್ನಿರ್ಮಿಸಬೇಕು. ನೀನು ಪ್ರೀತಿಸಿಯೂ ಸೋತಿರಬಹುದು, ಆದರೆ ನಿನ್ನ ಹೃದಯವು ಪ್ರೀತಿಸಲು ಸಾಕಷ್ಟು ದೊಡ್ಡದಾಗಿದೆ. ನೀನು ಮತ್ತೆ ಪ್ರೀತಿಸಬಹುದು, ಮತ್ತೆ ನಗಬಹುದು, ಮತ್ತೆ ಬಾಳಲು ನಿರ್ಧರಿಸಬಹುದು. ನೋವು ನಿನಗೆ ಕೊನೆ ಅಲ್ಲ, ಅದು ಹೊಸ ಆರಂಭದ ಸೂಚನೆ. ಧೈರ್ಯವಿರಲಿ, ಪ್ರೀತಿ ಮತ್ತೆ ನಿನ್ನ ಹೃದಯದ ಮಾತಾಗೋದು ಖಚಿತ ಅಂತ ಹೇಳ್ತಾ ಈ ವಿಡಿಯೋಗೊಂದು ಅಂತ್ಯ ಹಾಡೋಣ.